Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಅರ್ಜುನನ ಪ್ರತಿಜ್ಞೆ, ಭಗದತ್ತ ಹಾಗೂ ಜಯದ್ರಥರ ವಧೆ. ತನ್ನ ಮಗನಾದ ಅಭಿಮನ್ಯು ಚಕ್ರವ್ಯೂಹವನ್ನು ಪ್ರವೇಶಿಸಿದ ಸಂಗತಿಯು ಅರ್ಜುನನಿಗೆ ಆಶ್ಚರ್ಯ ತಂದಿತ್ತು. ಹಿಂದೆ ಸುಭದ್ರೆಯು ಬಸುರಿಯಾಗಿದ್ದಾಗ ಶ್ರೀಕೃಷ್ಣನು ವೀರರ ಕಥೆಗಳನ್ನು ಹೇಳುತ್ತಿದ್ದನು. ಒಮ್ಮೆ ಇದೇ ರೀತಿ ಶ್ರೀಕೃಷ್ಣನು ಚಕ್ರವ್ಯೂಹವನ್ನು ಭೇದಿಸುವ ಕಥೆಯನ್ನು ಹೇಳಲಾರಂಭಿಸಿದ್ದನು. ಸುಭದ್ರೆಯ ಗರ್ಭದಲ್ಲಿ ಇದ್ದ ಅಭಿಮನ್ಯು ಈ ಕತೆಗೆ ಹೂಗುಡುತ್ತಿದ್ದನು. ಸ್ವಲ್ಪ ಸಮಯದಲ್ಲಿ ಸುಭದ್ರೆಗೆ ನಿದ್ರೆ ಬಂದಿರುವುದನ್ನು ತಿಳಿದ ಶ್ರೀಕೃಷ್ಣನು ಹೂಗುಟ್ಟುತ್ತಿದ್ದವರ್ಯಾರೆಂದು ಆಲೋಚಿಸಿದನು. ಕಥೆಯನ್ನು ಅಷ್ಟಕ್ಕೆ ನಿಲ್ಲಿಸಿದನು. ಹೀಗಾಗಿ ಅಭಿಮನ್ಯುವಿಗೆ ಚಕ್ರವ್ಯೂಹವನ್ನು ಪ್ರವೇಶ ಮಾಡುವುದು ತಿಳಿದಿತ್ತು, ಆದರೆ ಹೊರಗೆ ಬರುವ ವಿಚಾರ ತಿಳಿದಿರಲಿಲ್ಲ. ಈ ವಿಷಯ ಬೇರೆ ಯಾರಿಗೂ ಸಹ ತಿಳಿದಿರಲಿಲ್ಲ. ಅಭಿಮನ್ಯುವಿನ ವಧೆ ನಡೆದ ಸಂಗತಿಯಿಂದ ಸಿಟ್ಟಿಗೆದ್ದ ಅರ್ಜುನನು ಆವೇಶದಿಂದ ನಾಳೆ ಸೂರ್ಯಾಸ್ತದೊಳಗಾಗಿ ನನ್ನ ಮಗನ ತಲೆಯನ್ನು ಕತ್ತರಿಸಿದವರ ತಲೆಯನ್ನು ಕತ್ತರಿಸುತ್ತೇನೆ, ಅದು ಸಾಧ್ಯವಾಗದಿದ್ದಲ್ಲಿ ಅಗ್ನಿ ಪ್ರವೇಶ ಮಾಡುತ್ತೇನೆ ಎಂದು ಶಪಥ ಮಾಡಿದನು. ಪಾಂಡವರ ಸೇನೆಯಲ್ಲಿ ದುಃಖ ತುಂಬಿರುವಾಗಲೇ ಅರ್ಜುನನ ಈ ಶಪಥದಿಂದ ಸ್ವಲ್ಪ ಬದಲಾವಣೆ ಕಂಡುಬಂತು. ಕೌರವರ ಸೇನೆಯಲ್ಲಿ ಅಭಿಮನ್ಯುವಿನ ಪರಾಕ್ರಮವನ್ನು ಹೊಗಳದವರ್ಯಾರೂ ಇರಲಿಲ್ಲ. ಆದರೆ ಅವರೆಲ್ಲರಿಗೂ ವಿಜಯದ ಆನಂದವು ಬಹುಕಾಲ ಉಳಿಯಲಿಲ್ಲ. ಅರ್ಜುನನ ಶಪಥವನ್ನು ತಿಳಿದ ದುಶ್ಶಲೆಯು ಅಣ್ಣ ದುರ್ಯೋಧನನನ್ನು ಕಂಡು, ಅಣ್ಣ, ನನ್ನ ಮಾಂಗಲ್ಯವನ್ನು ಉಳಿಸಿಕೊಡು ಎಂದು ಬೇಡಿಕೊಂಡಳು. ದುರ್ಯೋಧನನು, ತಂಗಿ, ಅರ್ಜುನನ ಪ್ರತಿಜ್ಞೆಯನ್ನು ಕೇಳಿ ಹೆದರಬೇಡ, ನಮ್ಮಲ್ಲಿ ಅನೇಕ ವೀರರಿರುವರು. ಹಿಂದೆ ಭೀಮಸೇನನು ನನ್ನ ತೊಡೆಯನ್ನು ಮುರಿಯುತ್ತೇನೆಂದು ಶಪಥ ಮಾಡಿರಲಿಲ್ಲವೇ? ಪಾಂಡವರು ಹೇಳಿದ್ದನ್ನು ಮಾಡುವವರಲ್ಲ, ನೀನು ಹೆದರಬೇಡ. ಹನ್ನೊಂದು ಅಕ್ಷೋಹಿಣಿ ಸೇನೆಯ ಅಧಿಪತಿಯಾಗಿ ನಿನ್ನಣ್ಣನಿರುವಾಗ ಹೆದರುವುದೇಕೆ? ನಾಳೆ ನಿನ್ನ ಗಂಡನ ಒಂದು ಕೂದಲನ್ನೂ ಸಹ ಕೊಂಕಿಸುವಂತೆ ಮಾಡಲು ಪಾಂಡವರಿಗೆ ಅವಕಾಶ ಕೊಡುವುದಿಲ್ಲ. ಭದ್ರಕೋಟೆಯನ್ನು ಏರ್ಪಡಿಸುತ್ತೇನೆ ಎಂದು ದುರ್ಯೋಧನನು ದುಶ್ಶಲೆಗೆ ಸಮಾಧಾನ ಮಾಡಿ ಕಳುಹಿಸಿದನು. ಹದಿನಾಲ್ಕನೆಯ ದಿನದ ಯುದ್ಧವು ಆರಂಭವಾದಾಗ ಧರ್ಮರಾಜನನ್ನು ಹಿಡಿಯುವ ಕಾರ್ಯ ಪೂರ್ಣಗೊಳಿಸಲು ದ್ರೋಣಾಚಾರ್ಯರು ನಿರ್ಧಾರ ಮಾಡಿದ್ದರು. ಆಗ ಧರ್ಮರಾಜನನ್ನು ಸುತ್ತುವರಿದು ವಿರಾಟ, ಪಾಂಚಾಲ ಮುಂತಾದ ರಾಜರು ಮತ್ತು ಸೈನ್ಯವು ಕಾಪಾಡಿತು. ಭಗದತ್ತನು ಸುಪ್ರತೀಕವೆಂಬಾನೆಯನ್ನು ಏರಿ ಪಾಂಚಾಲ ಸೇನೆಯನ್ನು ಧ್ವಂಸಗೊಳಿಸಲು ಆರಂಭಿಸಿದನು. ಅವನಿಗೆ ಎದುರಾಗಿ ಭೀಮಸೇನನು ಬಂದು ರಥಗಳನ್ನು ಡಿಕ್ಕಿ ಹೊಡೆಸಿದನು. ಭಗದತ್ತನೊಂದಿಗಿದ್ದ ಸೇನೆಯು ಅರ್ಧನಾಶವಾದಾಗ ಭಗದತ್ತನು ಭೀಮನೊಡನೆ ಯುದ್ಧವನ್ನು ಆರಂಭಿಸಿದನು. ಭೀಮನ ಸಾಮರ್ಥ್ಯವು ಸ್ವಲ್ಪ ಕಡಿಮೆ ಎನಿಸತೊಡಗಿದಾಗ ಧೃಷ್ಟದ್ಯುಮ್ನನು ಶ್ರೀಕೃಷ್ಣಾರ್ಜುನರನ್ನು ಕರೆಕಳಿಸಿದನು. ಕೌರವರ ಕಡೆಯಿಂದ ಭಗದತ್ತನು ವೈಷ್ಣವಾಸ್ತ್ರವನ್ನು ಬಿಟ್ಟಾಗ ಶ್ರೀಕೃಷ್ಣನು ರಥದಿಂದಿಳಿದು ತಾನೇ ಆ ಅಸ್ತ್ರವನ್ನು ಸ್ವೀಕರಿಸಿದನು. ಅರ್ಜುನನು ಕೃಷ್ಣನನ್ನು ಕುರಿತು, ದೇವಾ, ನೀನೇ ಯುದ್ಧರಂಗಕ್ಕಿಳಿದೆಯಾ ಎಂದಾಗ, ಈ ವೈಷ್ಣವಾಸ್ತ್ರವನ್ನು ಮಾತ್ರವೇ ನಾನು ಸ್ವೀಕರಿಸಿದ್ದೇನೆ, ಭಗದತ್ತನು ಭಗದತ್ತನನ್ನು ಪಾಶುಪತಾಸ್ತ್ರದಿಂದ ಹೊಡೆದು ಕೊಲ್ಲು ಎಂದು ಶ್ರೀಕೃಷ್ಣನು ಹೇಳಿದಾಗ ಅರ್ಜುನನು ಪಾಶುಪತಾಸ್ತ್ರದಿಂದ ಭಗದತ್ತನ ಶಿರವನ್ನು ಕತ್ತರಿಸಿದನು. ಕೌರವರ ಸೇನೆಯಲ್ಲಿ ಹಾಹಾಕಾರವುಂಟಾಯಿತು. ಅಭಿಮನ್ಯುವಿನ ಮರಣದಿಂದ ಪಾಂಡವರ ಪಾಳೆಯದಲ್ಲಿ ಆದ ದುಃಖದಂತೆ ಕೌರವರಲ್ಲಿ ಭಗದತ್ತನ ಮರಣದಿಂದಾಯಿತು. ಭಗದತ್ತನ ಸಾವಿನಿಂದ ದುರ್ಯೋಧನನು ಕಂಗಾಲಾಗಿ, ಆಚಾರ್ಯರೇ, ಜಯದ್ರಥನನ್ನು ನೋಡಿಕೊಳ್ಳಿ, ಧರ್ಮರಾಜನನ್ನು ಹಿಡಿದು ತನ್ನಿರಿ ಎಂದು ಹೇಳಿದನು. ದ್ರೋಣರು ಅಂದು ಪದ್ಮವ್ಯೂಹವನ್ನು ರಚಿಸಿದರು. ಮಧ್ಯದಲ್ಲಿ ಸೈಂಧವವನ್ನು ನಿಲ್ಲಿಸಿ ಅವನ ರಕ್ಷಣೆಗೆ ಹತ್ತು ಸಾವಿರ ಯೋಧರನ್ನು ನಿಲ್ಲಿಸಿದರು. ಕರ್ಣ, ಕಾಂಬೋಜರಾಜ, ಕೃಪಾಚಾರ್ಯ, ಶಕುನಿ ಎಲ್ಲರೂ ಸೇರಿ ಅಕ್ಷೋಹಿಣಿ ಸೇನೆಯೇ ಜಯದ್ರಥನನ್ನು ಕಾಪಾಡಿತು. ಕೃತವರ್ಮ, ಅಶ್ವತ್ಥಾಮರು ಸಹ ಕಾವಲು ಪಡೆ ಸೇರಿದರು. ಪಾಂಡವರು ಚಂದ್ರವ್ಯೂಹವನ್ನು ರಚಿಸಿದರು. ಪೂರ್ವದಲ್ಲಿ ಧೃಷ್ಟದ್ಯುಮ್ನನು, ದಕ್ಷಿಣದಲ್ಲಿ ಶಿಖಂಡಿಯು, ಪಶ್ಚಿಮದಲ್ಲಿ ಘಟೋತ್ಕಚನು ರಕ್ಷಣೆ ಮಾಡಿದರು. ಕೃಷ್ಣಾರ್ಜುನರು ಕೌರವರ ಪದ್ಮವ್ಯೂಹದ ಬಾಗಿಲಿಗೆ ಬಂದರು. ಅರ್ಜುನನು ಪದ್ಮವ್ಯೂಹವನ್ನು ಭೇದಿಸಿ ಒಳಹೊಕ್ಕವನೇ ದ್ರೋಣರಿಗೆ ವಂದನೆ ಸಲ್ಲಿಸಿದನು. ಎದುರಿಗೆ ಬಂದ ವಿಂಧಾನುವಿಂದರನ್ನು ಸಂಹರಿಸಿದನು. ಹತ್ತು ಸಾವಿರ ಸೈನಿಕರನ್ನು ಕೊಂದು ಹಾಕಿದನು. ಕೌರವನು ತಾನೇ ಸ್ವತಃ ಜಯದ್ರಥನನ್ನು ರಕ್ಷಿಸಿಕೊಂಡಿದ್ದನು. ಕೃಷ್ಣಾರ್ಜುನರು ಯಾವುದೇ ಪ್ರಯತ್ನವನ್ನು ಮಾಡಿದರೂ ಜಯದ್ರಥನ ಸಮೀಪಕ್ಕೆ ಹೋಗಲಾಗಲಿಲ್ಲ. ಅರ್ಜುನನ ಧನಸ್ಸಿನ ಟೇಂಕಾರ ಶಂಖನಾದಗಳಿಗೆ ಸೇನೆ ನಡುಗಿ ಹೋಗಿತ್ತು. ಅರ್ಜುನನು ಇತರ ವೀರರೊಂದಿಗೆ ಕೌರವ ಸೇನೆಯನ್ನು ಕಳವಳಗೊಳಿಸಿದನು. ಇನ್ನೇನು ಸಾಯಂಕಾಲವಾಗುತ್ತಾ ಬಂತು ಎಂದಾಗ ಅರ್ಜುನನಿಗೆ ತನ್ನ ಶಪಥವನ್ನು ಪೂರೈಸುವ ಬಗ್ಗೆ ಕಾಳಜಿಯಾಯಿತು. ಧರ್ಮರಾಜನು ಭೀಮನನ್ನು ಕರೆದು, ತಮ್ಮ, ನೀನೂ ಸಹ ಅರ್ಜುನನ ಸಹಾಯಕ್ಕೆ ಹೋಗು ಎಂದು ಕಳಿಸಿದನು. ಭೀಮನು ದ್ರೋಣರೆದುರಿಗೆ ಬಂದಾಗ ಅವರು, ಅರ್ಜುನನು ನನಗೆ ವಂದನೆ ಸಲ್ಲಿಸಿ ಹೋಗಿದ್ದಾನೆ, ನೀನು ವಂದಿಸಿ ಹೋಗು ಎಂದರು. ಆಗ ಭೀಮನು ಕಲಿಯಲು ಬಂದಾಗ ಮೊದಲು ವಂದನೆ, ಇಲ್ಲಿ ಇದೇ ವಂದನೆ ಎಂದು ದ್ರೋಣರ ರಥವನ್ನು ಚೂರು ಚೂರು ಮಾಡಿದನು. ದ್ರೋಣರು ಬೇರೆ ರಥವನ್ನೇರಿ ಯುದ್ಧವನ್ನು ಆರಂಭಿಸಿದರು. ಸಾತ್ಯಕಿ ಮತ್ತು ಭೂರಿಶ್ರವರು ಒಂದೆಡೆ ಯುದ್ಧ ಮಾಡಿದರು. ಅವರ ವಿರೋಚಿತ ಯುದ್ಧವನ್ನು ಉಭಯ ಸೇನೆಯವರು ನೋಡಲಾರಂಭಿಸಿದರು. ಭೂರಿಶ್ರವನು ಸಾತ್ಯಕಿಯ ಮೇಲೆ ಖಡ್ಗವನ್ನೆತ್ತಿದಾಗ ಅರ್ಜುನನು ಪಾಶುಪತಾಸ್ತ್ರದಿಂದ ಭೂರಿಶ್ರವನನ್ನು ನೆಲಕ್ಕೆ ಬೀಳಿಸಿದನು. ಕೌರವರಿಗೆ ಇನ್ನೊಂದು ಆಘಾತ ಉಂಟಾಯಿತು. ಸೇನೆಯಲ್ಲಿ ಕೋಲಾಹಲವಾಯಿತು. ದುರ್ಯೋಧನನು ವಜ್ರ ಕವಚವನ್ನು ಧರಿಸಿ ತಾನೇ ಯುದ್ಧ ಮಾಡತೊಡಗಿದನು. ಈ ಮಧ್ಯೆ ಸಂಜೆಯಾಗುತ್ತಾ ಬಂದದ್ದರಿಂದ ಕೃಷ್ಣನು ಅರ್ಜುನನನ್ನು ಕುರಿತು, ಹೀಗಾದರೆ ಜಯದ್ರಥನನ್ನು ಕೊಲ್ಲುವುದಕ್ಕಾಗುವುದಿಲ್ಲ. ಆದ್ದರಿಂದ ನಾನು ಒಂದು ಉಪಾಯ ಮಾಡಿ ಸೂರ್ಯನು ಕಾಣದ ಹಾಗೆ ಮಾಡುತ್ತೇನೆ. ಆಗ ಸೂರ್ಯನು ಮುಳುಗಿದನು, ನಾನು ಬದುಕಿದೆ ಎಂದು ತಿಳಿದು ಸಂತೋಷಪಟ್ಟು ಜಯದ್ರಥನು ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾನೆ. ಆ ಸಮಯದಲ್ಲಿ ನೀನು ಅವನನ್ನು ಹೊಡೆಯಬೇಕು ಎಂದು ಹೇಳಿ ಸೂರ್ಯನ ಬೆಳಕು ಹೋಗುವಂತೆಯೂ ಮಬ್ಬು ಕವಿಯುವಂತೆಯೂ ಮಾಡಿದನು. ಕೌರವ ಸೇನೆಯೆಲ್ಲವೂ ಸೂರ್ಯ ಮುಳುಗಿದನೆಂದು ಸಂತೋಷದಿಂದ ಕತ್ತೆತ್ತಿ ನೋಡಿದರು. ಜಯದ್ರಥನು ಕತ್ತೆತ್ತಿ ನೋಡಿದನು. ಆಗ ಅರ್ಜುನನು ವಜ್ರಾಯುಧಕ್ಕೆ ಸಮವಾದ ಒಂದು ಬಾಣವನ್ನು ಬಿಟ್ಟು ಅವನ ಕತ್ತನ್ನು ಕತ್ತರಿಸಿದನು. ಆಗ ಅವನ ತಲೆ ನೆಲದ ಮೇಲೆ ಬಿದ್ದಿದ್ದರೆ ಅರ್ಜುನನ ತಲೆ ಸಹಸ್ರ ಹೋಳಾಗುತ್ತಿತ್ತು. ಆದ್ದರಿಂದ ಅರ್ಜುನನು ಕೃಷ್ಣನು ಸೂಚನೆಯಂತೆ ಅದನ್ನು ಬೇರೆ ಬಾಣಗಳಿಂದ ಹಾರಿಸಿ ಸ್ಯಮಂತ ಪಂಚಕದ ಹೊರಗೆ ಸಂಧ್ಯಾವಂದನೆ ಮಾಡುತ್ತಿದ್ದ ಜಯದ್ರಥನ ತಂದೆಯಾದ ವೃದ್ಧಕ್ಷತ್ರನ ತೊಡೆಯ ಮೇಲೆ ಬೀಳಿಸಿದನು. ಅವನು ಜಪ ಮುಗಿಸಿ ಏಳಲು ಅದು ಭೂಮಿಗೆ ಬಿದ್ದು ಅವನ ತಲೆ ಸಹಸ್ರ ಹೋಳಾಯಿತು. ತನ್ನ ಮಗನ ತಲೆಯನ್ನು ಯಾರು ನೆಲದ ಮೇಲೆ ಬೀಳಿಸುತ್ತಾರೋ ಅವರ ತಲೆ ಸಹಸ್ರ ಹೋಳಾಗಲೆಂದು ಹಿಂದೆ ಅವನು ಶಾಪ ಕೊಟ್ಟಿದ್ದನು. ಆ ಶಾಪವು ತನಗೆ ಮೃತ್ಯುವಾಯಿತು. ಇಲ್ಲದಿದ್ದರೆ ಅರ್ಜುನನ ತಲೆ ಸಾವಿರ ಚೂರಾಗಬೇಕಿತ್ತು. ಹೀಗೆ ಅರ್ಜುನನ ಪ್ರತಿಜ್ಞೆ ನೆರವೇರಲು ಮಬ್ಬು ಹರಿದು ಸೂರ್ಯಮಂಡಲವು ಮತ್ತೆ ಕಾಣಿಸಿಕೊಂಡಿತ್ತು. ಇದುವರೆಗೂ ಕವಿದಿದ್ದ ಕತ್ತಲೆಯು ಕೃಷ್ಣನ ಮಾಯೆಯೆಂದು ಆಗ ಎಲ್ಲರಿಗೂ ಅರಿವಾಯಿತು. ಈ ರೀತಿಯಲ್ಲಿ ಸಿಂಧೂರಾಜ ಜಯದ್ರಥನ ವಧೆಯಾಯಿತು. ಅರ್ಜುನನ ಪ್ರತಿಜ್ಞೆಯು ಪೂರ್ಣವಾಯಿತು. ಅಂದಿನ ಯುದ್ಧದಲ್ಲಿ ಶ್ರೀಕೃಷ್ಣನು ಚಮತ್ಕಾರ ಮಾಡಿ ಪಾಂಡವರನ್ನು ರಕ್ಷಿಸಿದನು. ಪಾಂಡವರು ಹರ್ಷದಿಂದಲೂ ಕೌರವರು ವಿಷಾದದಿಂದಲೂ ತಮ್ಮ ತಮ್ಮ ಪಾಳೆಯಗಳಿಗೆ ಹೊರಟು ಹೋದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.